ಗುರು, ಎಲ್ಲರಿಗೂ ನಮಸ್ಕಾರ. ಜೂನ್ 1ನೇ ತಾರೀಕಿಂದ T20 world cup USA ಮತ್ತು ವೆಸ್ಟ್ ಇಂಡೀಸಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಇವತ್ತು ನಮ್ಮ ಟೀಮ್ ಇಂಡಿಯಾದ ಫಸ್ಟ್ ಬ್ಯಾಚ್, ಅಂದರೆ ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳು ಕೂಡ ಇವತ್ತು USAಗೆ ಪ್ರಯಾಣ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಹೇಳಬೇಕಂದ್ರೆ ಅಷ್ಟೂ ಜನ T20 world ಕಪ್ಪಿಗೆ ಸೆಲೆಕ್ಟ್ ಆಗಿರೋ ಪ್ಲೇಯರ್ಸ್ಗಳು ರಿಲೀಫ್ ಆಗಿದ್ದಾರೆ ಅಂತ ಹೇಳ್ಬೋದು. IPLನ ಫೈನಲ್ಲು ಆಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈಗಾಗಲೇ ಫಸ್ಟ್ ಬ್ಯಾಚು ಇವತ್ತು ಹೋಗ್ತದೆ. ಅದಾದ ನಂತರ ಸೆಕೆಂಡ್ ಬ್ಯಾಚು ಈಗಾಗಲೇ 29ನೇ ತಾರೀಕಿಗೆ ಹೋಗುತ್ತೆ ಅನ್ನೋ ಸುದ್ದಿ ಇದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ T20 world ಕಪ್ನ ಫೈನಲ್ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗ ಸ್ಕ್ವಾಡ್ ಕಡೆ ನೋಡೋದಾದ್ರೆ ರೋಹಿತ್ ಶರ್ಮಾ ಅವರು, ಜೈಸ್ವಾಲ್ ಅವರು, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಸಂಜು ಸ್ಯಾಮ್ಸನ್, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಯುಜ್ವೇಂದ್ರ ಚಹಲ್, ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್ ಇವರು ಮೈನ್ ಸ್ಕ್ವಾಡಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಈ ಸ್ಕ್ವಾಡಲ್ಲಿ ಈಗಾಗಲೇ ಎರಡು ಜನ ವಿಕೆಟ್ ಕೀಪರ್ಸ್ ಇದ್ದಾರೆ. ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಹಾರ್ದಿಕ್ ಪಾಂಡ್ಯ ಅವರು ವೈಸ್ ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ರಿಸರ್ವ್ ಪ್ಲೇಯರ್, ಅಂದರೆ ಯಾರಿಗೆ ಇಂಜುರಿ ಆದರೆ ಅವ್ರಿಗೆ ಬ್ಯಾಕಪ್ ಪ್ಲೇಯರ್ ಆಗಿರೋದು ಯಾರಪ್ಪ ಅಂದರೆ ಶುಭ್ಮನ್ ಗಿಲ್ಲು, ರಿಂಕು ಸಿಂಗು, ಅದೇ ರೀತಿ ಖಲೀಲ್ ಅಹಮದ್, ಅವೇಶ್ ಖಾನ್ ಅವರಿದ್ದಾರೆ ಅಂತ. ಇಲ್ಲೂ ಕೂಡ ಇಬ್ಬರು ಬೌಲರ್ಸ್ಗಳಿದ್ದಾರೆ, ಇಬ್ಬರು ಬ್ಯಾಟ್ಸ್ಮನ್ಗಳಿದ್ದಾರೆ ಅಂತ ಹೇಳೋದು. ಒಬ್ಬ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್, ಒಬ್ಬ ಓಪನಿಂಗ್ ಬ್ಯಾಟ್ಸ್ಮನ್ ಇದ್ದಾರೆ ಅಂತ ಹೇಳೋದು ರೀಪ್ಲೇಸ್ಮೆಂಟ್ ಆಗಿ ಬರೋಕ್ಕೆ. ಈಗಾಗಲೇ ಮೈನ್ ಸ್ಕ್ವಾಡಲ್ಲಿ ಇರೋ ಎಲ್ಲ ಪ್ಲೇಯರ್ಸ್ಗಳು ಕೂಡ ಇವತ್ತು ಫಸ್ಟ್ ಬ್ಯಾಚ್ ಹೋಗ್ತಿದ್ದಾರೆ, ಸೆಕೆಂಡ್ ಬ್ಯಾಚ್ ಇನ್ನೊಂದು 2 ದಿನ 3 ದಿನಗಳಿಗೆ ಹೋಗ್ತಿದೆ ಅಂತಲೇ ಹೇಳ್ಬೋದು. ಈಗಾಗಲೇ USAಗೆ ಎಲ್ಲ ಪ್ಲೇಯರ್ಸ್ಗಳು ಹೋಗಿ ಕೂಡ ಜಾಯ್ನ್ ಆಗಿ ಈಗಾಗಲೇ ಜೂನ್ 5ನೇ ತಾರೀಕಿಂದ ಆರಂಭ ಮಾಡ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.